ಕುಕ್ಕರ್ಗೆ ಬಳಸುವ ರಬ್ಬರ್ ಗಟ್ಟಿಯಾಗಿದ್ದರೆ ಅದನ್ನು ಫ್ರಿಜ್ನಲ್ಲಿ 15 ನಿಮಿಷಗಳ ಕಾಲ ಇಟ್ಟು ನಂತರ ಬಳಸುವುದರಿಂದ ರಿಂಗ್ ಬೇಗ ಹಾಳಾಗುವುದಿಲ್ಲ ಹಾಗೂ ಕುಕ್ಕರ್ನ ಒತ್ತಡವನ್ನು ಸುಲಭವಾಗಿ ನಿಭಾಯಿಸುತ್ತದೆ. ಸಿಪ್ಪೆ ಸುಲಿದ ಬೆಳ್ಳುಳ್ಳಿ ಹಾಳಾಗಬಾರದೆಂದರೆ ಒಂದು ಬಟ್ಟಲಿನಲ್ಲಿ ಬೆಳ್ಳುಳ್ಳಿಗಳನ್ನು ಹಾಕಿ ಹಾಗೂ ಅದಕ್ಕೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿ ಫ್ರಿಜ್ನಲ್ಲಿ ಇಟ್ಟರೆ ಒಂದು ವಾರವಾದರೂ ಬೆಳ್ಳುಳ್ಳಿ ಫ್ರೆಶ್ ಆಗಿ ಇರುತ್ತದೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ತಯಾರಿಸುವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಪೇಸ್ಟ್ ಮಾಡಿದರೆ ಅದು ವಾರಗಳವರೆಗೆ ಕೆಡುವುದಿಲ್ಲ. ಪೂರಿ ಗರಿಗರಿಯಾಗಿ ಬರಬೇಕೆಂದರೆ ಪೂರಿ ಹಿಟ್ಟನ್ನು ಕಲಿಸುವಾಗ ಅದಕ್ಕೆ ಸ್ವಲ್ಪ ಹಾಲು ಮತ್ತು ಬೇಳೆ ಹಿಟ್ಟನ್ನು ಬೆರೆಸಿದರೆ ಪೂರಿ ಗರಿಗರಿಯಾಗಿ ಬರುತ್ತದೆ. ಹಸಿಮೆಣಸಿನಕಾಯಿ ಪೇಸ್ಟನ್ನು ತಯಾರಿಸುವಾಗ ಅದಕ್ಕೆ ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪನ್ನು ಹಾಕಿದರೆ ಅದು ತುಂಬ ದಿನಗಳವರೆಗೆ ಕೆಡುವುದಿಲ್ಲ. ಟೊಮೊಟೊ ಪ್ಯೂರಿ ತುಂಬ ದಿನಗಳವರೆಗೆ ಕೆಡಬಾರದೆಂದರೆ ಅದಕ್ಕೆ ಸ್ವಲ್ಪ ವಿನೆಗರ್ ಅನ್ನು ಸೇರಿಸಿ ಫ್ರಿಜ್ನಲ್ಲಿ ಇಡಿ. ಒಂದು ವೇಳೆ ವಿನೆಗರ್ ಇಲ್ಲವಾದರೆ ಟೊಮೊಟೊ ಪ್ಯೂರಿಯನ್ನು ಗಾಳಿಯಾಡದ ಡಬ್ಬದಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡಿ. ಮಸಾಲೆಯುಕ್ತ ಪದಾರ್ಥಗಳನ್ನು ಸೇವಿಸಿದಾಗ ಕೈ ಮಸಾಲೆ ವಾಸನೆಯಾಗಿದ್ದರೆ ಅದನ್ನು ಹೋಗಲಾಡಿಸಲು ನಿಂಬೆಹಣ್ಣು ಅಥವಾ ಹಸಿ ಆಲೂಗಡ್ಡೆಯನ್ನು ಕೈಗಳಿಗೆ ಹಾಕಿ ಉಜ್ಜಿ ಕೈ ತೊಳೆದರೆ ಮಸಾಲೆ ವಾಸನೆ ಹೋಗುತ್ತದೆ. ದೋಸೆ ಗರಿಗರಿಯಾಗಿ ಬರಬೇಕೆಂದರೆ ಅಕ್ಕಿ ರುಬ್ಬುವಾಗ ಅದಕ್ಕೆ ಸ್ವಲ್ಪ ಅವಲಕ್ಕಿಯನ್ನು ಸೇರಿಸುವುದು ಉತ್ತಮ. ಹಾಲಿನ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಚೆಲ್ಲಿ ನಂತರ ಹಾಲು ಹಾಕುವುದರಿಂದ ಹಾಲನ್ನು ಕಾಯಿಸುವಾಗ ತಳ ಹಿಡಿಯುವುದಿಲ್ಲ. ತರಕಾರಿಗಳನ್ನು ಬಳಸುವ ಮೊದಲು ಐಸ್ ನೀರಿನಲ್ಲಿ ಹಾಕಿದರೆ ಅವು ತಾಜಾ ಆಗುತ್ತವೆ. ಬೇಳೆಯನ್ನು ಬೇಯಿಸುವಾಗ ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಗೂ 1 ಚಮಚ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬೇಯಿಸುವುದರಿಂದ ಬೇಳೆ ಚೆನ್ನಾಗಿ ಬೇಯುತ್ತದೆ ಹಾಗೂ ಸಾಂಬಾರಿನ ರುಚಿ ಹೆಚ್ಚಾಗುತ್ತದೆ. ಕೊತ್ತಂಬರಿ ಸೊಪ್ಪು ತುಂಬ ದಿನಗಳವರೆಗೆ ಕೆಡದೇ ಇರಲು ಅದನ್ನು ಚೆನ್ನಾಗಿ ಸೋಸಿ ಒಂದು ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬೇಕು. ತರಕಾರಿಗಳು ಹಸಿಯಾಗಿದ್ದರೆ ಅವುಗಳನ್ನು ಒಣ ಬಟ್ಟೆಯಿಂದ ಒರೆಸಿ ಇಟ್ಟರೆ ತರಕಾರಿಗಳು ಬೇಗ ಕೆಡುವುದಿಲ್ಲ.
ಫ್ರಿಡ್ಜ್ ಒರೆಸುವ ನೀರಿಗೆ ಸ್ವಲ್ಪ ಅಡಿಗೆ ಸೋಡವನ್ನು ಹಾಕಿ ಒರೆಸುವುದರಿಂದ ಫ್ರಿಡ್ಜ್ ಪಳಪಳನೆ ಹೊಳೆಯುತ್ತದೆ ಹಾಗೂ ದುರ್ವಾಸನೆಯು ಕಡಿಮೆಯಾಗುತ್ತದೆ. ಮೆಂತ್ಯ ಕಾಳನ್ನು ನೆನೆಸಿ ನಂತರ ನಾವು ಅದನ್ನು ಅಡಿಗೆಗೆ ಬಳಸುವುದರಿಂದ ಅದರ ಕಹಿ ಅಂಶ ಕಡಿಮೆಯಾಗುತ್ತದೆ ಹಾಗೂ ಆರೋಗ್ಯಕ್ಕೂ ಸಹ ಒಳ್ಳೆಯದು. ನೀವು ಅಡುಗೆಗೆ ಬಳಸುವ ತರಕಾರಿಯನ್ನು ತೊಳೆಯುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ತೊಳೆಯುವುದು ಒಳ್ಳೆಯದು. ಒಂದು ಲೋಟ ಬಿಸಿ ನೀರಿಗೆ ಅರ್ಧ ಚಮಚ ಶುಂಠಿ ರಸ ಹಾಗೂ ಅರ್ಧ ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ದಿನಕ್ಕೆ 2ರಿಂದ 3 ಬಾರಿ ತೆಗೆದುಕೊಳ್ಳುವುದರಿಂದ ನೆಗಡಿ ಮತ್ತು ಕೆಮ್ಮು ಬೇಗ ಗುಣವಾಗುತ್ತದೆ. ಒಗ್ಗರಣೆಯನ್ನು ತಯಾರಿಸುವಾಗ ಈರುಳ್ಳಿ ಹಾಗೂ ಟೊಮೊಟೊ ಬೇಗ ಬೇಯಬೇಕೆಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತದೆ. ಅಡುಗೆಗೆ ಒಗ್ಗರಣೆಯನ್ನು ಹಾಕುವಾಗ ಸಾಸಿವೆ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ಇಂಗನ್ನು ಸೇರಿಸುವುದರಿಂದ ಅಡುಗೆಯ ರುಚಿ ಹೆಚ್ಚಾಗುತ್ತದೆ. ಮಿಕ್ಸರ್ ಜಾರ್ನ ಬ್ಲೇಡ್ ಸವೆದಿದ್ದರೆ ಜಾರಿಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಮಿಕ್ಸಿ ಮಾಡುವುದರಿಂದ ಮಿಕ್ಸರ್ ಜಾರ್ನ ಬ್ಲೇಡ್ ಶಾರ್ಪ್ ಆಗುತ್ತದೆ. ಸೊಪ್ಪು ತರಕಾರಿಗಳನ್ನು ತೊಳೆಯುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸುವುದು ಉತ್ತಮ. ಬೇಳೆ ಕಾಳುಗಳನ್ನು ಫ್ರಿಜ್ನಲ್ಲಿ ಇಡುವುದರಿಂದ ಅವುಗಳಿಗೆ ಹುಳು ಹತ್ತುವುದಿಲ್ಲ ಹಾಗೂ ಬೇಗ ಹಾಳಾಗುವುದಿಲ್ಲ. ಉಪ್ಪಿಟ್ಟಿನ ರವೆಯನ್ನು ಚೆನ್ನಾಗಿ ಹುರಿದು ತಣ್ಣಗಾದ ಮೇಲೆ ಸ್ಟೋರ್ ಮಾಡಿ ಇಡುವುದರಿಂದ ಉಪಯೋಗಿಸುವಾಗ ಸುಲಭವಾಗುತ್ತದೆ ಹಾಗೂ ಹುಳುಗಳು ಹತ್ತುವುದಿಲ್ಲ. ಆಲೂಗಡ್ಡೆ ಬೇಯಿಸಿದ ನೀರಿನಲ್ಲಿ ಬೆಳ್ಳಿ ಸಾಮಾನುಗಳನ್ನು ತೊಳೆಯುವುದರಿಂದ ಹೊಳಪು ಹೆಚ್ಚಾಗುತ್ತದೆ. ಅಡುಗೆಗೆ ಮಸಾಲೆಯನ್ನು ರುಬ್ಬುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಮಸಾಲೆ ಬೇಗ ನುಣ್ಣಗೆ ಆಗುತ್ತದೆ. ಬಾಸುಮತಿ ಅಕ್ಕಿಯನ್ನು ಬಳಸುವ ಮೊದಲು ನೀರಿನಲ್ಲಿ ನೆನೆಸಿಟ್ಟು ನಂತರ ಬಸೆದು 3-4 ನಿಮಿಷಗಳ ನಂತರ ಅನ್ನ ಮಾಡುವುದರಿಂದ ಅನ್ನ ಮುದ್ದೆ ಆಗದೆ ಉದುರುದುರಾಗಿ ಚೆನ್ನಾಗಿ ಆಗುತ್ತದೆ. ಹಸಿಮೆಣಸಿನಕಾಯಿಯನ್ನು ಹೆಚ್ಚುವಾಗ ಕೈಗಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿಕೊಳ್ಳುವುದರಿಂದ ಕೈಗಳು ಉರಿಯುವುದಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.